ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬೆಂಗಳೂರು ಜಿಲ್ಲೆಯಲ್ಲಿರುವ ಆನೇಕಲ್ ತಾಲೂಕಿನ ಹತ್ರ ಕುಂಬಾರನಹಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲೊಬ್ರು ರೈತರನ್ನ ಪರಿಚಯ ಮಾಡ್ಕೊಡ್ತೀನಿ. ಅವರು ಏನೇನ್ ಬೆಳೆ ಬೆಳೆದಿದ್ದಾರೆ ಬನ್ನಿ, ಅವ್- ಅವ್ರನ್ನೇ ಪರಿಚಯ ಮಾಡ್ಕೊಂಡು ಕೇಳೋಣ. ಹಾ, ನಮಸ್ತೆ, ಪರಿಚಯ ಮಾಡ್ಕೊಳ್ಳಿ ನಿಮ್ದು.
ನಾವು ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕು, ಜಿಗಣಿ ಹೋಬಳಿ, ಅರಗದ್ದೆ ಗ್ರಾಮ, ಕುಂಬಾರನಹಳ್ಳಿ ಹಳ್ಳಿ, ಕುಂಬಾರನಹಳ್ಳಿಯಲ್ಲಿ ಹಳ್ಳಿನಲ್ಲಿ ವಾಸವಾಗಿದ್ದೀವಿ.
ಏನೇನ್ ಬೆಳೆ ಬೆಳೆದಿದ್ದೀರಾ ನಿಮ್ ಜಮೀನಲ್ಲಿ?
ಸರ್, ನಾನು ಸೌತೆಕಾಯಿ ಬೆಳೆದಿದ್ದೀನಿ, ಬೀನ್ಸ್ ಬೆಳೆದಿದ್ದೀನಿ, ಶಾವಂತಿಗೆ ಹೂವು ಬೆಳೆದಿದ್ದೀವಿ.
ಈ ಬೀನ್ಸ್ ಅಲ್ಲ, ಸೌತೆಕಾಯಿ ಎಷ್ಟು ಎಕರೆಗೆ ಹಾಕಿದ್ರ?
ಸರ್, ಈಗ ಒಂದೂವರೆ ಎಕರೆ ಇದೆ.
ಹಾ.
ಪ್ರೆಸೆಂಟ್ ಆಲ್ರೆಡಿ ಕಟಾವು ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ?
ಸರ್, ನಾನು ಸ್ಕೂಲ್ ಬಿಟ್ಟಾಗಿನಿಂದ, ನಾನು ಓದಿರೋ ನೈನ್ತು, ಅವತ್ತಿನಿಂದ ಸ್ಕೂಲ್ ಬಿಟ್ಟಾಗಿನಿಂದ ಇವತ್ತವರೆಗೂ ನಾನು ತೋಟನೇ ಮಾಡ್ತಾ ಇರೋದು, ಅಗ್ರಿಕಲ್ಚರ್.
ಹ್ಮ್
ಅದು ಬಿಟ್ಟರೆ ಇನ್ನು ಬೇರೆ ವೃತ್ತಿ ಇಲ್ಲ, ಏನಿಲ್ಲ.
ಹಾ,
ಆಸ್ತಿ ಇದೆ, ಯಾವ್ದಾದ್ರು ದುಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ತುಂಬಾ ಬೆಳೆಗಳು ಇದಾವೆ, ನೀವು ಸೌತೆಕಾಯಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಸೌತೆಕಾಯಿ ಇದು ಸೀಸನ್, ಇದು ಇದೊಂದು ಸೀಸನ್, ಈ ಸೀಸನ್ ಅಲ್ಲಿ ನಾಟಿ ಮಾಡ್ತಾರೆ ಜಾಸ್ತಿ ಸೌತೆಕಾಯಿಯಲ್ಲಿ.
ಹ್ಮ್
ಆಮೇಲೆ ತಿರ್ಗಾ ನವೆಂಬರ್ ಬರಂಗೆ ಆ ಸೀಸನ್ಗೆ ನಾಟಿ ಮಾಡಿದ್ರೆ ಹ್ಮ್ ಖಂಡಿತವಾಗಿ ರೇಟ್ ಇರುತ್ತೆ ಅಂತ. ಯಾಕಂದ್ರೆ ಅವಾಗ ಹೊಲ್ಕೊಯ್ಲಲ್ಲಿ ಡಿಮ್ಯಾಂಡ್ ಇರುತ್ತೆ, ಆಗ ಅಷ್ಟು ಬೆಳೆಯೋದು ಕಷ್ಟ. ಆಗ ಮಳೆ ವಿಪರೀತ ಇರುತ್ತೆ ನವೆಂಬರ್ ಅಲ್ಲಿ.
ವರ್ಷದಾಗ ಯಾವ ಬೇಕಾದ್ರೂ ಬೆಳಿಬೋದಾ ಇದು? ಏನು?
ಯಾವಾಗೂ ಬೆಳಿಬೋದು, ಯಾವಾಗಾದ್ರೂ ಬೆಳಿಬೋದು. ಅಂದ್ರೆ ನಾವು ಸೀಸನ್ ಇದು ಬೇಸಿಗೆ ಅಲ್ವರ ಇದು, ಈ ಬೇಸಿಗೆನಲ್ಲಿ ನೋಡ್ಕೊಂಡು ನಾವು ಸೀಸನ್ ಅಲ್ಲಿ ನೀರಾವರಿ ಇದ್ರು ಮಾಡಿದ್ರೆ ಲಾಭ ಇರುತ್ತೆ.
ಹಾ. ಹ್ಮ್ ಹೌದು, ನೀರೇನ್ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ?
ಹಾ ಸರ್, ಇದರಲ್ಲಿ ಖಂಡಿತವಾಗಿ ಬೀನ್ಸ್ ಆಗಲಿ ಸೌತೆ ಗಿಡಕ್ಕೂ ಆಗಲಿ ನೀರು ವಿಪರೀತ ಬೇಕಾಗುತ್ತೆ.
ಹ್ಮ್
ಶಾವಂತಿಗೆಗಾದ್ರೆ ಇದರಲ್ಲಿ ನಮಗೆ ಫಿಫ್ಟಿ ಪರ್ಸೆಂಟ್ ಇದ್ರೆ ಸಾಕು ಶಾವಂತಿಗೆಗೆ.
ಹ್ಮ್
ಹ್ಮ್ ಇದ್ರಿಗೆಲ್ಲ ನಮಗೆ ನೀರು ಹೆಚ್ಚು ಹೆಚ್ಚುವರಿ ಬೇಕಾಗುತ್ತೆ.
ಎಷ್ಟು ಯಾವ ತಳಿ ಆಯ್ಕೆ ಮಾಡ್ಕೊಂಡಿದ್ದೀರಿ ನೀವು ಸೌತೆಕಾಯಲ್ಲಿ?
ಸರ್, ಸೌತೆಕಾಯಲ್ಲಿ ನಮ್ಮ ಸ್ನೇಹಿತರು ಎಲ್ಲಾರು ಬೇರೆ ಬೇರೆ ಹೇಳಿದ್ರು.
ಹಾ.
ಆಮೇಲೆ ನಮ್ಮ ಸ್ನೇಹಿತರು ಇಲ್ಲಿ ಪಕ್ಕದಲ್ಲಿ ಬೆಳೆದಿದ್ರು.
ಹ್ಮ್
ಆದ್ರೂ ತೋಟ ಹೋಗಿ ಒಂದು ವಿಸಿಟ್ ಹಾಕ್ಬಿಟ್ಟು ನಾವು ನೋಡ್ಕೊ ಬಂದ್ವಿ. ನೋಡ್ಕೊ ಬಂದ್ಮೇಲೆ ಸರಿ ಅನ್ಬಿಟ್ಟು ಕಾವೇರಿ ಬೆಳೆದಿದ್ರು.
ಹಾ.
ಕಾವೇರಿ ತಗೊಬಂದು ನಾಟಿ ಮಾಡಿ ಅಂತ ಹೇಳಿದ್ರು.
ಹ್ಮ್
ಅವರು ಬೆಳೆದಿದ್ರು ಸುಮಾರು ಒಂದ್ ಎಕರೆನಲ್ಲಿ ನನ್ನ ಲೆಕ್ಕದಲ್ಲಿ ಅವ್ರು ಬೆಳೆದಿದ್ದು ಐನೂರರಿಂದ ಆರ್ನೂರು ಮೂಟೆ ಕಾಯಿ ಬಿಡಿಸಿದ್ರು ಒಂದ್ ಎಕರೆಗೆ.
ಹ್ಮ್
ಆ ಇಳುವರಿ ಬಿಟ್ಟಿತ್ತು.
ಹ್ಮ್
ಈಗೂ ಇದ್ದಾರೆ ನಮ್ಮ ಸ್ನೇಹಿತರು, ಅವರು ಅವ್ರ ಮಾಹಿತಿನಿಂದ ನಾವು ಕಾವೇರಿ ಉಂಡ್ರೆ ನೀವು ಚೆನ್ನಾಗ್ ಬರುತ್ತೆ ಇಳುವರಿ, ಲಾಂಗು ಇರುತ್ತೆ ಅಂತ ಹೇಳಿದ್ರು.
ಹ್ಮ್
ನೀವು ಕಾಯಿ ನೋಡಿ ಬೇಕಂದ್ರೆ ಹ್ಮ್ ಹೇಗಿದೆ ಅಂತ ನಿಮ್ಗೂ ಕನ್ಫರ್ಮ್ ಆಗುತ್ತಲ್ವಾ.
ಹ್ಮ್ ಹೌದು.
ಅದ್ರಿಗೆ ನಾವು ಕಾವೇರಿ ನಾಟಿ ಮಾಡಿದ್ವಿ.
ಹ್ಮ್
ಬೇರೆ ಬೇರೆ ಹೇಳಿದ್ರು ನಮ್ಮ ಸ್ನೇಹಿತರೆಲ್ಲ, ಅಕ್ಷಯ ಇದೆ, ಚೈತ್ರ ಇದೆ, ಇನ್ನೊಂದು ಅಂತ ಹೇಳಿದ್ರು. ಅದು ನಮಗೆ ಉತ್ತಮ ಅನಿಸ್ತು ನಮಗೆ.
ನಿಮಗೆ ಇದು ಕಾವೇರಿ ಉತ್ತಮ ಅನ್ಸುತ್ತೆ.
ಅಂದ್ರೆ ಇಳುವರಿನಲ್ಲಿ ಅಷ್ಟೇ, ಕಾಯಿ ಲಾಂಗ್ ಇರೋದ್ರಲ್ಲಿ ಅಷ್ಟೇ, ಮಾರ್ಕೆಟಿಂಗು ಅಷ್ಟೇ ಚೆನ್ನಾಗಿದೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಚೆನ್ನಾಗಿದೆ ಮಾರ್ಕೆಟಿಂಗು, ಇಳುವರಿ ಕಡಿಮೆ ಇದೆ, ಇಷ್ಟೊಂದು ಗಿಡ ಇಲ್ಲ, ಫಸಲಿಲ್ಲ, ಮಟ್ಟ.
ಹ್ಮ್ ಮಾರ್ಗ ಇದು ಸೈಜ್ ಎಲ್ಲ
ಹಾ ಸೂಪರ್ ಸರ್. ಇದೆಲ್ಲ ಸೈಜ್ ಅಂದ್ರೆ ದಿನ ಬಿಟ್ಟು ದಿನ ಕೀಳ್ಬೇಕು, ಇಲ್ಲ ಒಂದಿನ ಬಿಟ್ರೆ ಅಂದ್ರೆ ಗ್ಯಾಪ್ ಬಿಟ್ರೆ ದಪ್ಪ ಆಗುತ್ತೆ.
ಹಾ. ಹ್ಮ್ ಇದು ನಾಟಿ ಮಾಡಿ ಇದು ಎಷ್ಟು ದಿನಕ್ಕೆ ಬರುತ್ತೆ ಕಾಯಿ ಬಿಡೋದು?
ಇದು ನಾಟಿ ಮಾಡಿನಾ ಸರ್, ಇದು ನಲವತ್ತೈದರಿಂದ ಐವತ್ತು ಐವತ್ತು ಫಿಫ್ಟೀನ್ ಡೇಸ್ಗೆ ಐವತ್ತು ದಿವ್ಸಕ್ಕೆ ಬರುತ್ತೆ.
ಹ್ಮ್ ಹಾ, ಹೌದು. ಇದು ಯಾವ ತರ ಫಸ್ಟ್ ಜಮೀನು ಯಾವ ತರ ಮಾಡ್ಕೊಬೇಕು?
ಸರ್, ಫಸ್ಟು ನಾವು ಉಳುಮೆ ಮಾಡ್ತೀವಿ.
ಹ್ಮ್ ಹಾ
ಒಂದು ಎರಡು ಥರ ಮೂರು ಥರ ಟ್ಯಾಕ್ಟ್ರಿನಲ್ಲಿ ಉಳುಮೆ ಮಾಡ್ತೀವಿ.
ಹ್ಮ್
ಉಳುಮೆ ಮಾಡ್ಬಿಟ್ಟು ನಾವೇನು ಮಾಡ್ತೀವಿ, ರೋಟ್ರಿ ಹೊಡೆದ್ಬಿಟ್ಟು ಡ್ರಿಪ್ ಪೈಪ್ ಎಳೆದು ಆಮೇಲೆ ನೀರು ಬಿಟ್ಟು ಮಾರನೇ ದಿನ ನೀರು ಬಿಡ್ತೀವಿ.
ಹ್ಮ್
ಮುಂದಿನ ದಿನ ಮಾರನೇ ದಿನ ಕೈ ಗುದ್ಲಿ ತಗೊಂಡು ದಾಯ ಎಳೆದು ದಾಯದಲ್ಲಿ ಬೀಜ ಹಾಕಿ ನಾಟಿ ಮಾಡ್ತೀವಿ, ಬೀಜ ಹಾಕ್ತೀವಿ.
ಹ್ಮ್ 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 ಇದು ಎಷ್ಟು ಅಡಿಗೆ ಒಂದೊಂದು ಇಡ್ತೀರಾ ಬೀಜ?
ಬೀಜ ನಾವು ಇದು ಅರ್ಧ ಅಡಿಗೆ ಒಂದು ಬೀಜ,
ಇದು ಇದಕ್ಕೆ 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 ಎಷ್ಟು?
ನಾಲ್ಕು ಅಡಿ ಇರುತ್ತೆ ಸರ್. ಸಾ ಒಂದ್ ಸಾಲಿಗೆ ಒಂದ್ ಸಾಲಿಗೆ ನಾಲ್ಕು ಅಡಿ ಇರುತ್ತೆ ಡಿಫ್ರೆನ್ಸು.
ಹಾ
ಇದು ಅರ್ಧ ಅಡಿಗೆ ಒಂದು ಬೀಜ ನಾಟಿ ಮಾಡ್ತೀವಿ, ಸೌತೆ ಬೀಜ.
ಹ್ಮ್
ಉಳ್ಳಿ ಬೀಜ ಆದ್ರೆ ಸೇಮ್ ಹಿಂಗೆ, ಅದು ಗೇಣಿಗೆ ಮೂರ್ ಹಾಕ್ತಿವಿ. ಅಂದ್ರೆ ಅರ್ಧ ಅಡಿಗೆ ಮೂರ್ ಬೀಜ ಹಾಕ್ತಿವಿ ಬೀನ್ಸ್ ಆದ್ರೆ. ಇದಾದ್ರೆ ಅರ್ಧ ಅಡಿಗೆ ಒಂದು ಬೀಜ ಹಾಕ್ತಿವಿ ಇದು.
ಹ್ಮ್ ಗೊಬ್ಬರ ಎಲ್ಲ ಯಾವ ತರ ಕೊಡ್ತೀರಾ?
ಸರ್, ನಾವು ರೋಟ್ರಿ ಹಾಕ ಹಾಕಿದ ಟೈಮಲ್ಲಿ ನಾವೇನ್ ಮಾಡ್ತೀವಿ, ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ, ಅಂದ್ರೆ ಕೊಟ್ಟಿಗೆ ಗೊಬ್ಬರ ಎಲ್ಲ ಚೆಲ್ಲಿ ಬಿಡ್ತೀವಿ. ಚೆಲ್ಬಿಟ್ಟು ಎಲ್ಲ ರೋಟ್ರಿ ಹಾಕಿರ್ತೀವಿ. ರೋಟ್ರಿ ಹಾಕಿದ್ಮೇಲೆ ದಾಯ ಆಮೇಲೆ ಹೇಳಿದ್ವಲ್ಲ, ಡ್ರಿಪ್ ಪೈಪ್ ಎಳಿತೀವಿ.
ಹ್ಮ್
ಡ್ರಿಪ್ ಪೈಪ್ ಪಕ್ಕದಲ್ಲಿ ಒಂದಿನ ಮುಂದಾಗಿ ನೀರು ಬಿಟ್ಟು ದಾಯ ಸಿಗ್ಲಿ, ಅದ್ರಲ್ಲಿ ನಾವು ಬೀಜ ಹಾಕ್ಬಿಟ್ಟು ಇದು ಮಾಡ್ತೀವಿ. ಬೀಜ ಹಾಕಿದ್ಮೇಲೆ ಉಟ್ಕೊಳ್ಳುತ್ತೆ. ಎಂಟು ದಿನ, ಒಂದು ಎಂಟು ದಿನಕ್ಕೆ ಎಲ್ಲ ಪ್ರೆಸೆಂಟ್ ಆಗಿ ಉಟ್ಕೊಂಡ್ಬಿಡುತ್ತೆ. ಎಂಟು ದಿನಕ್ಕೆ ಸಾಲು ಕಾಣಿಸ್ದ ಮೇಲೆ ನಾವೇನು ಮಾಡ್ತೀವಿ, ಫಸ್ಟು ಗೂಟ ನಾಟಿ ಮಾಡ್ತೀವಿ. ಗೂಟ ನಾಟಿ ಮಾಡಿ ಆಮೇಲೆ ಇವು ಅಂದ್ರೆ ನಾವು ಅಂತೀರಿ ಇದನ್ನ ತುಂಗುಸಿ ಅಂತೀವಿ, ಪ್ಲಾಸ್ಟಿಕ್ ದಾರ.
ಹ್ಮ್ ಹ್ಮ್
ಪ್ಲಾಸ್ಟಿಕ್ ದಾರ ನೋಡಿ, ಪ್ಲಾಸ್ಟಿಕ್ ದಾರ ಇದೆಯಲ್ಲ, ಈ ಪ್ಲಾಸ್ಟಿಕ್ ದಾರನ ಫಸ್ಟ್ ರೆಡಿ ಮಾಡ್ಕೊಂತೀವಿ. ಎಲ್ಲ ರೆಡಿ ಮಾಡಿ ಎಲ್ಲ ಹಾ ಬಳ್ಳಿ ಬರೋಕ್ ಮುಂಚೆ ಅಂದ್ರೆ ಗಿಡ ಆಗೋದ್ರೊಳಗೆ ನಾನು ಮಾಡ್ಕೊಂತೀವಿ.
ಇದು ಮುಂಚೆನೆ ಮಾಡ್ಕೊಳ್ತೀರಾ ಬಳ್ಳಿ?
ಅಂದ್ರೆ ಎಷ್ಟು ದಿವಸದಲ್ಲಿ ಮಾಡ್ಬೇಕಂದ್ರೆ ಫಿಫ್ಟೀನ್ ಡೇಸ್, ಅಂದ್ರೆ ಹದಿನೈದು ದಿವಸದೊಳಗಡೆ ನಾವು ಗೂಟ ಅಂದ್ರೆ ಹುಟ್ಟಿದ ಮೇಲೆ ಹದಿನೈದು ದಿವಸಕ್ಕೆ ಅದು ಬಳ್ಳಿ ಹಿಡಿಯಕ್ ಶುರು ಆಗುತ್ತೆ.
ಹ್ಮ್ ಹ್ಮ್
ಹದಿನೈದು ದಿವ್ಸಕ್ಕೆ ಬಳ್ಳಿ ಬರುತ್ತೆ. ಆವಾಗ ನಾವೇನ್ ಮಾಡ್ತೀವಿ, ಗೂಟ ಹಾಕ್ತಿವಿ. ಗೂಟ ಹಾಕಿ ಎಲ್ಲ ರೆಡಿ ಮಾಡಿ ನಾವು ಇದನ್ನೆಲ್ಲ ದಾರ ಎಲ್ಲ ಎಳಿತೀವಿ. ದಾರ ಈ ದಾರ ಎಳಿಕ್ ಮುಂಚೆ ನಾವೇನ್ ಮಾಡ್ತೀವಿ, ಗೊಬ್ಬರ ತಗೊಬಂದು ನಾವು ಸೀಮೆ ಗೊಬ್ಬರ ಅಂದ್ರೆ ಗೌರ್ಮೆಂಟ್ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ತಗೊಬಂದು ನಾವು ಗೊಬ್ಬರ ಮಿಕ್ಸ್ ಮಾಡಿ ಒಂದ್ ನಾಲ್ಕೈದು ತರ ಡಿ ಎ ಪಿ ಹತ್ತು ಇಪ್ಪತ್ತಾರು, ಹತ್ತೊಂಬತ್ತು ಹತ್ತೊಂಬತ್ತು ಇವೆಲ್ಲ ತಗೊಬಂದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂತ ಬರುತ್ತೆ.
ಗೌರ್ಮೆಂಟ್ ಹಾಕ್ ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಮ್
ಎಲ್ಲ ಒಂದು ನಾಲ್ಕು ಮೂಟೆ ಎಕರೆಗೆ ನಾವು ಇಲ್ಲಾಂದ್ರೇನು ಒಂದ್ ಎಂಟು ಮೂಟೆ ಹಾಕ್ತಿವಿ.
ಹ್ಮ್
ಎಕರೆಗೆ ಎಂಟು ಮೂಟೆ ಹಾಕ್ಬಿಟ್ಟು ಆಮೇಲೆ ಯಾವ ಬುಡಕ್ ಮಣ್ಣು ಕೊಡ್ತೀವಿ. ಆಮೇಲೆ ದಾರ ನಾವು ಹೊಡಿತೀವಿ.
ಹ್ಮ್ ಹ್ಮ್ ಹ್ಮ್
ಏನೋ ಈ ಟ್ಯೂಬು, ಈ ಈ ಟ್ಯೂಬು ಅಂದ್ರೆ ದಾರದ್ದು ದಾರದ್ದು ಟ್ಯೂಬ್ ಹೊಡಿತೀವಿ. ಆಮೇಲೆ ಹೊಡೆದ್ಮೇಲೆ ಅದು ಅಂಬ ಹತ್ತಾ ಇರುತ್ತೆ. ಆಮೇಲೆ ಔಷಧಿ ಸ್ಪ್ರೇ ಮಾಡ್ತೀವಿ. ಅಂದ್ರೆ ಔಷಧಿ ನಿಮಗೆ ಮಾಹಿತಿ ನಾವು ತೋರಿಸ್ತೀವಿ, ಔಷಧಿ ಡಬ್ಬಗಳಲ್ಲೆಲ್ಲ ಇದಾವೆ, ಅದನ್ನ ಸ್ಪ್ರೇ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಇದು ಗೊಬ್ಬರನ ನೀವು ಕೈ ಕೈಗೆ ಇಡ್ತೀರಾ, ಇದು ಡ್ರಿಪ್ಸ್ ಮಾಡಿ ಬಿಡ್ತೀರಾ?
ಆ ಫಸ್ಟ್ ಆಮೇಲೆ ಒಂದು ಇನ್ನೇನು ಹೂವು ಅಂದ್ರೆ ಅದು ಅಂಬು ಅರ್ಧಕ್ಕೆ ಬಂದೈತೆ ಅಂದ್ರೆ ಸ್ಟೇಜ್ ಬಂದೈತೆ ಅಂದ್ರೆ ಓಪಿಂದ ಶುರು ಆಗುತ್ತೆ. ಈ ಸ್ಟೇಜ್ಗೆ ಓಪಿಂದ ಶುರು ಆಗುತ್ತೆ ಅರ್ಧಕ್ಕೆ.
ಹ್ಮ್ ಹ್ಮ್
ಆವಾಗ ನಾವೇನ್ ಮಾಡಿ ಇಂಪಾರ್ಟೆಂಟ್ ಗೊಬ್ಬರ ತಗೊಂಡ್ಬರ್ತೀವಿ.
ಹ್ಮ್
ಯಾವ್ದೋ ನಮ್ಮ ಅಂಗಡಿಗಳಲ್ಲಿ ಕೇಳಿದ್ರೆ ಅವ್ರು ಕೊಡ್ತಾರೆ ಮಾಹಿತಿ.
ಹ್ಮ್ ಹ್ಮ್
ಅದ್ರಲ್ಲಿ ಹದಿಮೂರು ಇಪ್ಪತ್ತು ಅಂತ ಬರುತ್ತೆ ಇಂಪಾರ್ಟೆಂಟ್ ಗೊಬ್ಬರ. ಅದ್ರಲ್ಲಿ ಮೂರ್ನಾಲ್ಕು ತರ ಬರುತ್ತೆ, ತಗೊಬಂದು ಒಂದು ಐದು ಕೆಜಿ ಹತ್ತು ಕೆಜಿನ ಬಿಟ್ಕೊಂತೀವಿ.
ಹ್ಮ್
ಈಗ ಎರಡು ಟೈಮ್ ಬಿಟ್ಟಿದೀವಿ ಬೆಳೆಗೆ ನಾವು. ಇಷ್ಟು ಕೆಲಸ ಮಾಡಿ ಎರಡು ಟೈಮ್ ಇಂಪಾರ್ಟೆಂಟ್ ಗೊಬ್ಬರ ಬಿಟ್ಟಿದ್ದೀವಿ. ಒಂದು
ಹೂವು ಬಿಡೋದು ಯಾವ ಸ್ಟೇಜ್ಗೆ ಅದು?
ಎಸ್ ಹೂವು ಬಿಡೋದು ಒಂದು ಇಪ್ಪತ್ತೈದು ದಿವ್ಸಕ್ಕೆಲ್ಲ ಹೂವು ಕಾಣಿಸುತ್ತೆ.
ಹೂವು ಬಿಡೋದು ಎಷ್ಟು ದಿನಕ್ಕೆ? ಹಾ.
ಇಪ್ಪತ್ತೈದು ದಿವ್ಸಕ್ಕೆ ಹೂವು ಕಾಣಿಸುತ್ತೆ. ನಲ್ವತ್ತೈದು ದಿವ್ಸಕ್ಕೆ ಆಲ್ರೆಡಿ ಶಾಂಪಲ್ ಕಾಣ ಸ್ಟಾರ್ಟ್ ಆಗುತ್ತೆ.
ಕಾಯಿ ಹ್ಮ್.
ಅಂದ್ರೆ ಅಷ್ಟೇ ಸ್ಪೀಡ್ ಇರುತ್ತೆ ಇದು.
ಹ್ಮ್.
ಸೌತೆಕಾಯಿ ಎಷ್ಟು ಸ್ಪೀಡ್ಗೆ ಬರುತ್ತೆ ಅಂದ್ರೆ ಅಷ್ಟೇ ಸ್ಪೀಡ್ಗೆ ಬರುತ್ತೆ. ಹತ್ತರಿಂದ ಹನ್ನೆರಡು ಕೊಯ್ಲು ಕೊಯ್ಯುತ್ತೆ ಸೌತೆಕಾಯಿ.
ಎಷ್ಟು ತಿಂಗಳು ಬರುತ್ತೆ ಬೆಳೆ?
ಸರ್ ಅರವತ್ತೈದು ದಿವ್ಸಕ್ಕೆ ಎಪ್ಪತ್ತು ದಿವ್ಸಕ್ಕೆಲ್ಲ ಕಂಪ್ಲೀಟು ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಎಪ್ಪತ್ತು ದಿವ್ಸಕ್ಕೆಲ್ಲ ಕಂಪ್ಲೀಟ್ ಆಗುತ್ತೆ.
ಹ್ಮ್ ಹ್ಮ್.
ಸ್ಪೀಡ್ ಬೆಳೆ ಎಷ್ಟು ನೀರು ಎಷ್ಟು ಆಯ್ಕೆ ಮಾಡ್ತೀವೋ ನಾವು ಅಷ್ಟು ಸ್ಪೀಡ್ಗೆ ಬರುತ್ತೆ, ಅಷ್ಟು ಸ್ಪೀಡ್ಗೆ ಖಾಲಿ ಆಗುತ್ತೆ ಬೆಳೆ ಇದು.
ಹ್ಮ್. ಹ್ಮ್. ಇಳುವರಿ ಎಷ್ಟು ದಿನ ಇರ್ತದೆ?
ಇಳುವರಿ ಟ್ವೆಂಟಿ ಫೈವ್ ಡೇಸ್ ಅಂದ್ರೆ ಇಪ್ಪತ್ತೈದು ದಿವಸದವರೆಗೂ ಇರುತ್ತೆ.
ಅಷ್ಟೇ.
ಹ್ಮ್, ದಿನ ಬಿಟ್ಟು ದಿನ.
ಹ್ಮ್.
ಅಂದ್ರೆ ನಾನು ಹೇಳಿದ್ದು ಹತ್ತನ್ನೆರಡು ದಿವಸ ಹೇಳಿದ್ದೀನಿ, ಇದನ್ನು ಅದನ್ನ ಹೇಳ್ತಾ ಇರೋದು. ಅಂದ್ರೆ ಒಂದ್ ದಿವಸ ಬಿಟ್ಟು ದಿವಸ ಕಾಯಿ ಬಿಡಿಸಿದ್ಮೇಲೆ ಒಂದು ಹತ್ತನ್ನೆರಡು ಕೊಯ್ಲು ಕೊಯ್ಯುತ್ತೆ.
ಹ್ಮ್.
ಇಪ್ಪತ್ತೈದು ದಿವ್ಸಕ್ಕೆ ಕಾಯಿ ಕಂಪ್ಲೀಟ್ ಆಗುತ್ತೆ.
ಹ್ಮ್.
ಹ್ಮ್, ಅಷ್ಟೇ ಸರ್. ಅದು ಇದು ಇದ್ರ ಮಾಹಿತಿ. ಇನ್ನೇನನ್ನ ಡೌಟ್ ಇದ್ರೆ ಕೇಳಿ.
ಇದು ರೋಗದ್ದು ಹೇಳಿಲ್ಲ, ರೋಗ ಯಾವ ತರ ಬರುತ್ತೆ ಅದು?
ಹ್ಮ್ ಸರ್ ಇದು ರೋಗ ಬರುತ್ತೆ ಅಂದ್ರೆ ಬೂಜ್ ರೋಗ ಅಂತ ಬರುತ್ತೆ, ರಂಗೋಲಿನೂ ಬರುತ್ತೆ, ಬೂಜ್ ರೋಗ ಅಂತ ಬರುತ್ತೆ, ಆಮೇಲೆ ಹಣ್ಣಲ್ಲೇ ಬರುತ್ತೆ, ಅರ್ಶಿನೆಲೆ ಅರ್ಶಿನೆಲೆ ಬರುತ್ತೆ.
ರಂಗೋಲಿ. ಹ್ಮ್. ಹ್ಮ್.
ಆ ಎಲೆಗೆ ನಾವು ಔಷಧಿ ತಗೊಂಡ್ಬಂದು ಸ್ಪ್ರೇ ಮಾಡ್ತೀವಿ. ಅಂದ್ರೆ ಸ್ಟಾರ್ಟಿಂಗೇ ಮಾಡ್ತೀವಿ ಅರ್ಶಿನ ಎಲೆಗೆ.
ಹ್ಮ್. ಹ್ಮ್.
ಆಮೇಲೆ ಬೂಜ್ ರೋಗ ಯಾವ ಬರುತ್ತೆ ಅಂದ್ರೆ ನಾವು ಕಾಯಿ ಕಿತ್ತ ಮೇಲೆ ಪ್ರತಿಯೊಬ್ಬ ರೈತರಿಗೂ ಗೊತ್ತಿರುತ್ತೆ, ಏನೋ ಕಾಯಿ ನಾವು ಯಾವ ಮನುಷ್ಯ ಕೈ ಹಾಕಿದಾಗ ಅದು ಬೂಜ್ ರೋಗ ಶುರುವಾಗುತ್ತೆ.
ಹ್ಮ್.
ಆ ಬೂಜ್ ರೋಗಕ್ಕೆ ಆಲ್ರೆಡಿ ನಾನು ತಂದಿಟ್ಟಿದ್ದೀನಿ ಸರ್ ಔಷಧಿ ಹೊಡಿಬೇಕು.
ಹ್ಮ್.
ಆಲ್ರೆಡಿ ಆರು ಕಟಾವು ಮಾಡಿದ್ದೀನಿ ನಾನು.
ಹ್ಮ್.
ಆರು ಕಟಾವು ಆದ್ಮೇಲೆ ನಾವು ಔಷಧಿ ಈಗ ತಂದಿಟ್ಟಿದ್ದೀನಿ, ಹೊಡಿಬೇಕು ಆ ಅಂದ್ಬಿಟ್ಟು ಇಟ್ಟಿದ್ದೀನಿ ಸರ್.
ಹ್ಮ್.
ಬೂಜ್ ರೋಗ ರಂಗೋಲಿಗೂ ಬರುತ್ತೆ ನೋಡಿ, ರಂಗೋಲಿ ಕಡಿಮೆ ಇದೆ, ಇದೇನು ದೊಡ್ಡ ವಿಷಯ ಅಲ್ಲ ಸರ್, ಇದು ರಂಗೋಲಿ ಕಮ್ಮಿ ಇದೆ ಇದ್ರಲ್ಲಿ ನೋಡಿ.
ಹ್ಮ್. ಹ್ಮ್.
ಇದು ಇದೆಲ್ಲ ಬೂಜ್ ರೋಗದ್ದೇ ಇದು.
ಹಾ ಹಾ.
ಅಂದ್ರೆ ಹಳದಿ ಎಲೆ ರೋಗದ್ದು ಇರುತ್ತೆ, ಬೂಜ್ ರೋಗನೂ ಇರುತ್ತೆ ಇದು.
ಹ್ಮ್.